ನಾವೆಲ್ಲ ಇದ್ದವರಲ್ವಾ?
ಹ್ಮ್.
ಎಲ್ಲ ಶಿಷ್ಯರು ನಾವು, ಎಲ್ಲ ಮಾಣಿಗಳು.
ಹೌದೌದು. ಹಾ.
ಹೌದು, ಹಳೆ ಮಾಣಿಗಿಂತ ಹೊಸ ಮಾಣಿಗಳೇ ಈ ವರ್ಷ ಇಲ್ಲಿ ಹೆಚ್ಚು ಗೊತ್ತುಂಟ.
ಸಂಖ್ಯೆ.
ನೀವು ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಕೇಳಿ.
Hi friends, welcome to Kundapura Henmakla Lifestyle.
ಉತ್ತಮಾಟವು ವಿಪುನ ಸುತ್ತುತ್ತಲಿರಲು, ಉತ್ತಮಾಟವು ವಿಪುನ ಸುತ್ತುತ್ತಲಿರಲು, ಮುನಿಪವನ ಗೊತ್ತಿನಲ್ಲಿ ಬೇಯುತ್ತಲಿರಲು, ಚಿತ್ತದೊಳಗಾಶ್ಚರ್ಯ ತೋರುವ ಮುನಿಪುತ್ರ, ಚಿತ್ತದೊಳಗಾಶ್ಚರ್ಯ ತೋರುವ ಮುನಿಪುತ್ರ, ಹತ್ತಿರಕ್ಕೆ ಕರೆದು ಮಿತ್ರರು.
ಅಡ್ಡಿಲ್ಲ ಮಾರಾಯ, ಪುನರ್ ಹಾಕ್ತೇನೆ ನೀನು.
ಮತ್ತೆ ಹಾ. ಹ್ಮ್.
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಹೌದೌದು.
ನೋಡು, ಇದು ವಾಲ್ಮೀಕಿ ಋಷಿಗಳ ಆಶ್ರಮ.
ಹೌದು ಮರೆಯ.
ಈ ಆಶ್ರಮದಲ್ಲಿ ನಾವೆಲ್ಲ ಇದ್ದವರಲ್ವಾ?
ಹಾ. ಹ್ಮ್.
ಎಲ್ಲ ಶಿಷ್ಯರು ನಾವು, ಎಲ್ಲ ಮಾಣಿಗಳು.
ಹೌದೌದು. ಹಾ.
ಮಾಣಿ ಹೌದು ಮಾರಾಯ, ಎಲ್ಲ ಮಾಣಿಯೂ ಇದ್ದಾರೆ.
ಎಂತ? ಹೌದೌದು.
ಕೆಲವು ಮಾಣಿ ನೋಡು, 60 ವರ್ಷ ಆದ್ರೂ ಎಲ್ಲರೂ ಪ್ರೀತಿಯಿಂದ ಮಾಣಿ ಮಾಣಿಯಲೇ ಹೇಳ್ತಾರೆ ಅಲ್ವಾ?
ಆ. ಹೌದಪ್ಪ, ಎಲ್ಲ ಮಾನಿಗಳು ಬಂದಿದ್ದಾರೆ.
ಎಲ್ಲ ಮಾಣಿ ಬಂದಿದ್ದಾರ? ಚಂದ್ರಕಾಂತ್ ಮಾನಿ, ನಾನು ಮಾನಿ.
ಹೌದಾ? ನಾಮಾನಿ.
ಈ ವರ್ಷದೊಂದು ವಿಶೇಷವೇ ಅದು.
ಹೌದಾ?
ಹೌದು, ಹಳೆ ಮಾಣಿಗಿಂತ ಹೊಸ ಮಾಣಿಗಳೇ ಈ ವರ್ಷ ಇಲ್ಲಿ ಹೆಚ್ಚು ಗೊತ್ತುಂಟ.
ಸಂಖ್ಯೆ ಹೆಚ್ಚೆ.
ಹೌದೌದು ಮಾದಯ್ಯ. ಓ ನಂದನ್ ಮಾನಿ,
ಹಾ.
ಹೌದೌದು.
ಹಾ.
ಒಂದು ಸಂತೋಷ ಏನು ಗೊತ್ತುಂಟ, ಈ ಆಶ್ರಮವೇ ಹಾಗೆ ಮಾದಯ್ಯ.
ಎಂತ? ಹಾ.
ನೋಡು, ಎಷ್ಟು ವರ್ಷ ಆಯ್ತೇನು ಈ ಆಶ್ರಮಕ್ಕೆ.
ಹಾ.
ಈ ಆಶ್ರಮ ನಾನಿದ್ದ ಹಂಗೊಂದು 15-18 ವರ್ಷ ಆಯ್ತು.
ನೀನು ಹಳೆಯವನು.
ಹೌದೌದು, ನಂಗೂ ಸಂತೋಷ ಉಂಟು.
ಹಾ.
15-18 ವರ್ಷ ಇದ್ದೆ, ಕಡೆಗೊಂದು ಕೆಲವು ವರ್ಷದ ನಂತರ ನಮಗೂ ಒಂದು ದಿವಸ ಏನೋ ಸಿಗ್ತದೆ ಇಲ್ಲಿ ಅಂತ.
ಅಲ್ವೇನು?
ಹೌದೌದು. ಯಾಕೆ ಅದು 15 ವರ್ಷ, 18 ವರ್ಷ, 20 ವರ್ಷ ಇದ್ದವರಿಗೆಲ್ಲ ಸಿಗ್ತಾ ಉಂಟು ಗೊತ್ತುಂಟ?
ಹ್ಮ್.
ಸಿಗ್ತದೆ.
ಕಳ್ಳ.
ಹೌದು ಮಾದಯ್ಯ, ಅದಲ್ಲ ಪುಣ್ಯಾತ್ಮ.
ಹಾ.
ಮಣಿಗಳೆಲ್ಲರೂ ಕೇಳಿ, ಮಣಿಗಳೆಲ್ಲರೂ ಕೇಳಿ, ಮಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಕೇಳಿ. ಶೋಣಿಯೋ ಅತಿ ಚೋದ್ಯ, ಶೋಣಿಯೋ ಅತಿ ಚೋದ್ಯ ನಾನೀಗ ಕಂಡೆನು, ಜಾಣರಾದರೆ ಮನ ಕಾಣಿಸಿಕೊಳ್ಳಿರಿ, ಜಾಣರಾದರೆ ಮನ ಕಾಣಿಸಿಕೊಳ್ಳಿರಿ. ಮಣಿಗಳೆಲ್ಲರೂ ಎಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಕೇಳಿ.
ಏನ್ ದೇವರೇ, ಇಲ್ಲಿ ಬಾ ಮರೆಯ.
ಹಾ, ಎಂತ ಮರ್ಯ?
ಓ ಅನ್ನೋದು ನಾವು ಯಾವತ್ತೂ ಈ ಪ್ರದೇಶದಲ್ಲಿ ಓದಾಗ್ತಾ ಇದ್ದೋದು ಮರೆಯ, ಇವತ್ತಿನವರೆಗೆ ಇಂಥದ್ದು ನೋಡ್ಲಿಲ್ಲ ಮರೆಯ.
ಹಾ, ಎಂತದ? ಹೌದಾ? ಇಲ್ಲ ಮರ್ಯ.
ಅದೆಂಥದ್ದು?
ಎಂತ ಮರ್ಯ?
ಏ, ಅದು ಯಾವುದೋ ಪಾನಿ.
ಆನಿಯದ?
ಹೌದು, ಅನುಮಾನವೇ ಇಲ್ಲ, ಅದು ಪಾನಿ ಹೌದು. ಅದು ಯಾವ ಪಾನಿ ಅಂತ ನಿಂಗೆ ಗೊತ್ತುಂಟ?
ನಿಂಗ್ ಗೊತ್ತಾಗಲಿಲ್ಲ, ನಂಗ್ ಗೊತ್ತಾತ್ ಮರ್ಯ.
ಹ? ಹೌದಾ?
ಹ್ಞೂ ಮರ್ಯ, ಅದ್ ಕತ್ತೆ.
ಹ. ಹ?
ಕತ್ತೆ ಕತ್ತೆ.
ಅದೇ ಹೌದು ಅಂತಾರೆ, ನಿನ್ನಾಗೆ ಇರ್ಬೇಕಿತ್ತದು.
ಎಂತ ಮರ್ಯ?
ಹೌದು, ಯಾವತ್ತು ಗುರುಗಳು ನಿಂಗೆ ಹೇಳುದೆಂತ?
ಎಂತಕ್ಕೆ?
ಏಕತ್ತೆ ಏಕತ್ತೆ, ಮತ್ತೆ ಅದು ನಿನ್ನಾಗಿಲ್ಲಲ್ಲ ಅದು.
ನಂಗಿದ್ದೆಲ್ಲ ಹೇಳ್ಬೇಡ ಮರ್ಯ, ಬೇಸರ ಆಗ್ತದೆ.
ಸುಮ್ಮನೆ ನಂಗೂ ಗೊತ್ತಿಲ್ಲ, ನಾನು ಕರೆಯುವ. ಹಾ, ಗೊತ್ತಿದ್ದವನೇ ಕರೆಯುವ. ಓ ಲವಣ್ಣ, ಓ ಲವಣ್ಣ, ಓ ಲವ್ ಕುಮಾರ್, ಓ
ಏ ಆತ್ಮೀಯ ಗುರುಗಳು ಯಜ್ಞಾರ್ಥಿಯಾಗಿ ಹೋದಂತಹ ಸಂದರ್ಭ ನಿಮ್ಮದೆಂತದ್ದು ಬೊಬ್ಬೆ?
ದೇವ್ರೆ ಕಾಣುವಂತ ಮಲಯ.
ಹಾ.
ನೋಡು, ಈ ಗುರುಮಠದಲ್ಲಿ ಬುದ್ಧಿವಂತರು ಅಂದ್ರೆ ಯಾರು ಹೇಳು?
ಹಾ. ನಮ್ಮಣ್ಣ ಕುಶಕುಮಾರ, ಅವನು ಬಿಟ್ರೆ ನಾನೇ.
ಹೌದು. ನೀವು ಬುದ್ಧಿವಂತರಾದದ್ದು ಯಾಕೆ, ಹೇಗೆ?
ನಾವು ಸತತವಾಗಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.